Hi, hello, ನಮಸ್ತೆ. ನಾನು Sheila C Shetty, fashion journalist. ನೀವು ನೋಡ್ತಾ ಇದ್ದೀರಾ Vishwavani TV special. ಅಂದ ಹಾಗೆ ಇವತ್ತು ಸ್ಟೈಲಿಶ್ ಆಂಕರ್ ನಿರಂಜನ್ ದೇಶಪಾಂಡೆ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಫ್ಯಾಷನ್ ಸ್ಟೇಟ್ಮೆಂಟ್, ಸ್ಟೈಲ್ ಸ್ಟೇಟ್ಮೆಂಟ್ಗಳ ಬಗ್ಗೆ ಸ್ವಲ್ಪ ಮಾತಾಡ್ಸೋಣ. ಹಲೋ ನಿರಂಜನ್ ಅವರೇ.
ಹಲೋ, ನಮಸ್ಕಾರ.
ಸೊ ಸ್ಟೈಲಿಶ್ ಆಂಕರ್ ಅಂತ ನಿಮಗೆ ಟೈಟಲ್ ಸಿಕ್ಬಿಟ್ಟಿದೆ.
ಗೊತ್ತಿಲ್ಲ, ಅದು ಯಾರು ಕೊಟ್ಟಿದ್ದು ಅಂತಾನೆ ಗೊತ್ತಿಲ್ಲ ನನಗೆ.
ಸೊ ಯಾರು ಕೊಟ್ಟಿಲ್ಲ ಅನ್ನೋದಕ್ಕಿಂತ ನೀವು ಸ್ಟೈಲಿಶ್ ಆಗಿ ಇರ್ತೀರಾ ಮತ್ತೆ ಫ್ಯಾಷನಬಲ್ ಆಗಿ ಕಾಣಿಸ್ಕೋತಾ ಇರ್ತೀರಾ.
ಹಾ,
ಹೇಗೋ ಆನ್ ಸ್ಟೇಜ್ ಮಾತ್ರ ಸ್ಟೈಲಿಶ್ ಅಲ್ಲ, ನೀವು ಆಫ್ ಸ್ಕ್ರೀನು.
ಅಂದರೆ ಏನೋ ಒಂದು ನನಗೆ ಒಂದು ಗುಂಪಿದೆ ಅಂದರೆ I want to look different from the rest, ಆ ಥರ.
hmm ಸೊ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತನಾ?
Not exactly, ನಾನು ಒಂಥರ ವಿಭಿನ್ನವಾಗಿ ಕಾಣಿಸ್ಬೇಕು ಅಂತ ಅಷ್ಟೇ ನನಗೆ.
ಓಕೆ.
ಅಂದರೆ ನನ್ನ ಸ್ವಭಾವನೂ ಹಂಗೆ ಇದೆ.
ಹ್ಮ್
ಸೊ ಒಳಗಡೆ ಏನಿದೆ ಆಚೆನೂ ಅದೇ ಕಾಣುತ್ತೆ ಅಷ್ಟೆ.
ಸೊ ಆಂಕರ್ ನಿರಂಜನ್ ದೇಶಪಾಂಡೆ ಅವ್ರು ಸ್ಟೈಲಿಶ್ ಆಗಿರೋದಾ ಅಥವಾ ಬರೀ ನಿರಂಜನ್ ದೇಶಪಾಂಡೆನೂ ಸ್ಟೈಲಿಶ್ ಆಗಿರೋದಾ?
ಅಂದರೆ ನಾನು ಇವಾಗಿಂದ ಅಂತಲ್ಲ, right from my school days ನಾನು ತುಂಬ ಡಿಫ್ರೆಂಟಾಗಿ ವಿಚಿತ್ರ ವಿಚಿತ್ರವಾಗಿ ಬಟ್ಟೆ ಹಾಕ್ಕೊಳ್ಳೋದು, ವಿಚಿತ್ರವಾಗಿ ಹೇರ್ ಸ್ಟೈಲ್ಗಳು ಮಾಡ್ಕೊಳ್ಳೋದು, ಏನೇನೋ ಕ್ಯಾಬ್ ಬೇಕು, the ಎಕ್ಸ್ಟ್ರೀಮ್ ಎಕ್ಸ್ಪೆರಿಮೆಂಟ್ಸ್ ನಂದು ಎಲ್ಲ ಒಂಥರ ಉತ್ತರ ಧ್ರುವ ದಕ್ಷಿಣ ಧ್ರುವ ನಂದು.
hmm ಎಕ್ಸ್ಪೆರಿಮೆಂಟಲ್ ಇದಾ? ಓಕೆ. ಹ್ಮ್ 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 ಹ್ಮ್
ಒಂದು ನಂದು ನೀವು ಒಂದು ಒಂದಷ್ಟು ಫೋಟೋಗಳನ್ನ ಅಂತ ನೋಡಿದ್ರೆ ಒಂದ್ಸಲಿ ಇದ್ದಂಗೆ ಒಂದ್ಸಲಿ ಇರಲ್ಲ ನಾನು.
ಹ್ಮ್
ಸೊ ನನಗೆ ಎವ್ರಿ ಡೇ ಕನ್ನಡಿಲಿ ನೋಡ್ಕೊಂಡಾಗ ಏನೋ ಬೇರೆ ಥರ ಕಾಣೋಕೆ ಆಸೆ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಏನೇನೋ ಬಟ್ಟೆಗಳು ತೊಗೊತಾ ಇರ್ತೀನಿ, ಏನೇನೋ ಹಾಕೋತಾ ಇರ್ತೀನಿ. ಸೊ ಅದೇ ಸ್ಟೈಲಿಶ್ ಆಗಿ ಕಾಣಿಸಿರುತ್ತೆ ಏನೋ ಗೊತ್ತಿಲ್ಲ ಅಷ್ಟೇ.
ಫ್ಯಾಷನ್ ಲವ್ವರ?
ಎಕ್ಸ್ಟ್ರೀಮ್ಲಿ
ನೀವು ಟ್ರೆಂಡ್ ಫಾಲೋ ಮಾಡ್ತೀರಾ ಅಥವಾ ಟ್ರೆಂಡ್ ಸೆಟ್ ಮಾಡ್ತೀರಾ?
ಟ್ರೆಂಡ್ ಸೆಟ್ ಮಾಡೋಕೆ ಇಷ್ಟಪಡ್ತೀನಿ ಯಾವಾಗಲೂ ನಾನು. ಟ್ರೆಂಡ್ ಫಾಲೋ ಮಾಡೋದು ಅಂದ್ರೆ ಏನಾಗುತ್ತೆ, ನೂರು ಜನ ಒಂದೇ ಥರ ಹಾಕೊಂಡ್ರೆ ನಾವು ಹಂಗೆ ಹಾಕೊಂಡಿರ್ತೀವಿ.
ಓಕೆ, ಯೂನಿಫಾರ್ಮಿಟಿ. ಹ್ಮ್ ಓಕೆ.
ಹಾಂ, ನಂಗೆ ಅದು ಇಷ್ಟನೇ ಆಗಲ್ಲ. ಎಲ್ಲ ಒಂಥರ ಹಾಕೊಂಡ್ರೆ ನನ್ನ ಜನ ನನ್ನ ಬೈಕೊಂಡ್ರು ಪರವಾಗಿಲ್ಲ, ಏನು ಒಳ್ಳೆ ಹುಚ್ಚ ಹಾಕೊಂಡಂಗೆ ಹಾಕೊಂಡು ಏನಂತ.
ಹ್ಮ್
ಬಟ್ ಅದನ್ನ ಅಂತ ಮೆಚ್ಕೊಳ್ಳೋಕೆ ಒಂದಷ್ಟು ಜನ ಇದ್ದೇ ಇರ್ತಾರೆ.
ಹ್ಮ್
ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಬೇರೆಯವ್ರನ್ನ ಮೆಚ್ಚುವಂಥ ಕ್ವಾಲಿಟಿ ನನಗಿಲ್ಲ.
ಹ್ಮ್
ನನಗೆ ಕನ್ನಡಿ ನೋಡ್ಕೊಂಡಿದ ತಕ್ಷಣ ನನ್ನ ಬಗ್ಗೆ ನನಗೆ ಖುಷಿ ಆಗಬೇಕು.
You wear what you like ಅಲ್ವಾ? ಹ್ಮ್ okay.
Yes,
ನಿಮ್ಮ ಫ್ಯಾಷನ್ ನಿಮ್ಮ ಫ್ಯಾಷನ್ ಮಂತ್ರ ಏನು?
there is no fashion mantra at all ನಂದು.
ಹ್ಮ್
ಯಾಕೆಂದ್ರೆ ಆ ದಿನ ಆ ಕ್ಷಣ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಹಾಕೋತಾ ಇರ್ತೀನಿ.
ಹ್ಮ್
But more or less I go on seasonal clothes.
ಏನ್ ಜಾಸ್ತಿ ಇಷ್ಟಪಡ್ತೀರಾ? Hmm like
For example, yes, winter ಅಂದರೆ ಸ್ವಲ್ಪ ಜಾಸ್ತಿ ಹಾಕೋತೀನಿ. ಅಂದರೆ ಶ್ರಗ್ಗಳು ಹಾಕ್ಕೊಳ್ಳೋದು, ಇನ್ನೊಂದು ಮಣ್ಣು ಮಸಿಲ್ಲ.
ಲೇಯರ್ ಲುಕ್ ಕೊಡ್ತೀರಾ?
ಹಾಂ ಹೌದು, ಲೇಯರ್ ಆ್ಯಕ್ಚುಲಿ ಜಾಸ್ತಿನೇ ಇರುತ್ತೆ.
ಹ್ಮ್
ಬಟ್ ಸಮ್ಮರ್ ಅಂದರೆ ಫುಲ್ ಒಂದು ನಾರ್ಮಲ್ ಕಾಟನ್ ಇಲ್ಲ ಲಿನಿನ್ ಶರ್ಟ್ಸ್ ಹಾಕೋತೀನಿ. ಇಲ್ಲ ಮೋಸ್ಟ್ ಆಫ್ the time ನಾನು you can see me in black shirt with ಈ ಥರ ಹರೇಮ್ ಪ್ಯಾಂಟ್ಸ್. ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ.
ಫುಲ್ ಕಂಫರ್ಟಬಲ್.
ಮೇಲೊಂದು ಈ ಥರ ಯಾವ್ದಾನ ಒಂದು ಸ್ಕಲ್ ಕ್ಯಾಪ್ಗಳು ಹಾಕೊಂಡಿರ್ತೀನಿ, ಇಲ್ಲ ಕ್ಯಾಪ್ ಹಾಕೊಂಡಿರ್ತೀನಿ. ಏನಿಲ್ಲ ಅಂದರೆ ಫುಲ್ ಕೂದಲು ಒಂದೊಂದ್ಸಲ ಇಷ್ಟುದ್ದ ಕೂದಲೆಲ್ಲ ಬಿಟ್ಬಿಟ್ಟಿರ್ತೀನಿ. ಸೊ ನನಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಏನು ಹಾಕೋತೀವಿ ಅನ್ನೋಕ್ಕಿಂತ ನಮ್ಮನ್ನು ನೋಡೋ ಕಣ್ಣುಗಳು ಎಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ತಾ ಇದೆ ಅಂತ. ಬಟ್ ನಾನು I would like to be different every time.
Okay, ನಿಮ್ಮ ಸ್ಟೈಲ್ ಮಂತ್ರ?
Style mantra Where where what you are confident at ಅಂದರೆ ನಿಮಗೆ ಯಾವುದು ಜಾಸ್ತಿ ಕಾನ್ಫಿಡೆನ್ಸ್ ತುಂಬುತ್ತೆ. ಕನ್ನಡಿ ಮುಂದೆ ನಿಂತ ತಕ್ಷಣ ಅವ್ರು ನನ್ನ ಇಷ್ಟಪಡ್ತಾರಾ, ಇವ್ರು ನನ್ನ ಇಷ್ಟಪಡ್ತಾರಾ, ಅಥವಾ ಇವರು ನನ್ನ ಮೆಚ್ಚಿಸ್ಬೇಕಾ ಬಿಟ್ಟು ಕನ್ನಡಿಲಿ ನೋಡಿದ ತಕ್ಷಣ ನಿಮಗೆ ಯಾವ್ದು ತುಂಬ ಕಾನ್ಫಿಡೆಂಟ್ ಆಗಿ ಅನಿಸುತ್ತೆ ಅದನ್ನು ಹಾಕೊಂಡು ಹೋಗಿ. ಯಾಕೆಂದ್ರೆ ನನಗೂ ನನ್ನ ಹೆಂಡತಿಗೂ ಸಾಕಷ್ಟು ಜಗಳ ಆಗ್ತಿರುತ್ತೆ ಈ ವಿಚಾರದಲ್ಲಿ. ನಾನು ಏನೋ ಒಂದು ಹಾಕೊಳ್ಳೆ ಇದು ಚೆನ್ನಾಗಿದೆ ಅಂತ ಅನ್ಸಿರ್ತೀನಿ, ಒನ್ ಅವರ್ ಎಲ್ಲ ಆದ್ಮೇಲೆ ಹಾಕೊಂಡೆಲ್ಲ ಬಂದಾದ್ಮೇಲೆ ವಾಪಸ್ ಹೋಗ್ತಾಳೆ. ಹೋಗ್ಬಿಟ್ಟು ಯಾಕೋ ಚೆನ್ನಾಗಿ ಕಾಣ್ತಾಳೆ ಅಂತ ಎಸಿತಾಳೆ, ಅವಳಿಗೇನು ಇಷ್ಟ ಆಗ್ತಾಳೆ ಹಾಕೊಂಡ್ಬರ್ತಾಳೆ. I still appreciate that.
ನೀವೆಲ್ಲೂ ಪ್ರೆಷರ್ ಹಾಕಲ್ಲ, ಇದೇ ಹಾಕ್ಬೇಕು, ಈ ಡ್ರೆಸ್ಸೇ ಹಾಕ್ಬೇಕು, ಸಾರಿನೇ ಉಡ್ಬೇಕು.
ಇಲ್ಲ ಇಲ್ಲ ಅಲ್ಲ, ನಾನು ಯಾವಾಗ ಹೇಳ್ತೀನಿ ಅಂದಾಗ, ಸಿ ನೀವು ಇವಾಗ ಗೋವಾಗೆ ಕಂಪ್ಲೀಟ್ ಸ್ಯಾರಿ ಹಾಕೊಂಡ್ರೆ ಚೆನ್ನಾಗಿರಲ್ಲ.
ಹೌದು,
ಇನ್ನೆಲ್ಲೋ ಥೈಲ್ಯಾಂಡ್ಗೆ ಹೋಗ್ಬಿಟ್ಟು ಫುಲ್ಲು ಬೆಚ್ಚಗಿರೋ ಬಟ್ಟೆ ಹಾಕೊಂಡು ಹೋಗ್ತೀನಿ, ಚೆನ್ನಾಗಿರಲ್ಲ. ಅದೇ ಯಾವ್ದಾನ ದೇವಸ್ಥಾನಕ್ಕೆ ಫುಲ್ಲು ಶಾರ್ಟ್ಸ್ ಹಾಕೊಂಡು ಹೋಗ್ತೀನಿ ಅಂದ್ರೆ ಚೆನ್ನಾಗಿರಲ್ಲ. ನಾನು ಹೇಳೋದು ಒಂದೊಂದು Exactly ನಾನು ಹೇಳೋದು ನೀನು ಎಲ್ಲೆಲ್ಲಿ ಹೇಗೆ ಹಾಕೋಬೇಕೋ ಹಾಗೆ ಹಾಕು ಅಂತ ಹೇಳ್ತೀನಿ ಅಷ್ಟೇ.
ಡಿಪೆಂಡಿಂಗ್ ಅಪಾನ್ the situations. Hmm
ನಾನು ಹಾಗೆ ಹಾಕ್ಕೊಂಡಿರ್ತೀನಿ. ಯಾಕೆಂದರೆ ನನ್ನನ್ನು ಕರೆಕ್ಟ್ ನನ್ನ ಆ್ಯಕ್ಚುಲಿ ಸ್ಟೈಲ್ ಮಂತ್ರ ಏನು ಗೊತ್ತಾ, ನನಗೆ ಇತ್ತೀಚೆಗೆ ನಾನು ತುಂಬ ಪಂಚೆಗಳು ಹಾಕೋತೀನಿ. ಪಂಚೆಗಳು ಹಾಕೊಂಡ್ಬಿಟ್ಟು ಆರಾಮಾಗಿ ಒಂದು ಹದಿನೈದು ಕಲರ್ ಪಂಚೆ ತೊಗೊಂಡಿದ್ದೀನಿ. ಅದು ಮಂಗಳೂರಲ್ಲಿ ಹೋಗಿ ತೊಗೊಂಡಿದ್ದೀನಿ.
ಓ ಓಕೆ. ಹಾ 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 ಎಲ್ಲ ಹಾಕಿದ್ದೀರಾ ಅಂದ್ರೆ ಎಲ್ಲ ಹಾಕ್ತಿದ್ದೀರಾ?
ಸೊ ನನಗೆ ಆದ್ಮೇಲೆ ತುಂಬ ಕಡೆ ಹಾಕಿದ್ದೀನಿ.
ಹ್ಮ್ ಅಂದ್ರೆ ಪಂಚೆ ಅಂದ ತಕ್ಷಣನೇ ಸ್ವಲ್ಪ ಟೆಂಪಲ್ಲು, ಸ್ಪಿರಿಚುವಲ್ ಪ್ಲೇಸ್ಗಳಲ್ಲೇ ಯೂಸ್ ಮಾಡ್ತಾರೆ.
ನಾ you can see all that in my not really.
ಹ್ಮ್
ನಮ್ಮ ರಿಷಬ್ ಶೆಟ್ಟಿ ಅವ್ರು ನ್ಯಾಷನಲ್ ಅವಾರ್ಡ್ ಇಸ್ಕೊಳ್ಳೋಕೆ ಪಂಚೆಲ್ಲ ಹೋಗ್ತಾರೆ.
ಹೌದೌದು ಹೌದು, ಅವ್ರು ಟ್ರೆಂಡ್ ಸೆಟ್ ಮಾಡ್ಬಿಟ್ರು.
ರಾಜ್ ಬಿ ಶೆಟ್ಟಿ ಯಾವಾಗಲೂ ಅದೇ ಹಾಕೊಂಡಿರ್ತಾರೆ.
ಹ್ಮ್
ಸೊ ಅವರೆಲ್ಲ ಟ್ರೆಂಡ್ ಸೆಟ್ ಮಾಡಿದ್ರು. ಸೊ ನಾನು ಟ್ರೆಂಡ್ ಸೆಟ್ ಅಂತೇನಿಲ್ಲ, ನಾನು ಮುಂಚಿಂದನೂ ಹಾಕ್ತಾ ಇದ್ದೆ.
ಹ್ಮ್
ಬಟ್ ಈಗ ಇವರೆಲ್ಲ ಹಾಕಿರೋದ್ರಿಂದ ಧೈರ್ಯವಾಗಿ ಎಲ್ಲಿ ಬೇಕಲ್ಲ ಹಾಕೊಂಡು ಹೋಗ್ತೀನಿ. ಒಂದು ಸ್ವಲ್ಪ ದಿನದ ಮುಂಚೆ ಮಾಲ್ಗಳಲ್ಲಿ ಪಂಚೆ ಹಾಕೊಂಡ್ಬಂದ್ರೆ ಬಿಡಲ್ಲ ಅಂತ ಏನೋ ಗಲಾಟೆ ಆಗಿತ್ತು.
ಹೌದು
ಆಗ ಎರಡೇ ದಿನಕ್ಕೆ ಆ ಪಂಚೆ ಹಾಕೊಂಡು ಎಲ್ಲಿ ಬೇಕಲ್ಲ ಹೋಗ್ಬೋದು ಅಂತ ಆಗಿದೆ. ನೀವು ನಂಬಲ್ಲ, ನಾನು ಏರ್ಪೋರ್ಟ್ಗೆಲ್ಲ ಹೋಗ್ಬಿಡ್ತೀನಿ ಪಂಚೆ ಹಾಕೊಂಡು ಹೋಗಿದ್ದೀನಿ.
ಹೌದು ಹೌದು. ಹ್ಮ್ ಓಕೆ.
ಆಮೇಲೆ ನನ್ನ ಪಂಚೆ ಯಾವುದು ನಾರ್ಮಲ್ ಆಗಿಲ್ಲ.
ಸೊ ನಿಮ್ಮ ಏರ್ಪೋರ್ಟ್ ಲುಕ್ಕು ಪಂಚೆಯಲ್ಲೂ ನಾವು ನೋಡ್ಬೋದು.
ಓ ಎಸ್, ನನ್ನ you can see all my in my all my vlogs.
So you are not trend follower, trend setter. Okay, ನಿಮ್ಮ ಯೂನಿಕ್ ಫ್ಯಾಷನ್ ಏನು?
ಇದೇ ನನ್ನ ಯೂನಿಕ್ ಫ್ಯಾಷನ್ ಸ್ವಲ್ಪ ಇರೋದ್ರಲ್ಲಿ. ಅಂದರೆ ಯಾರು ಈ ಥರ ಜಾಸ್ತಿ ಹಾಕೊಂಡಿದ್ದು ನೋಡಿಲ್ಲ ನಾನು.
ಹ್ಮ್ ಹ್ಮ್
ನಂಗೆ ಕೇಳಿದ್ರು ಏನು ಯಾವಾಗ ಒಳ್ಳೆ ಗೋವಾ ವೈಬ್ಸಲ್ಲಿ ಇರ್ತೀಯಾ, ಯಾವುದೋ ಹಿಮಾಲಯದಲ್ಲಿ ಓಡಾಡ್ದಂಗೆ ಇರ್ತೀಯಾ ಅಂತಾರೆ.
ಹ್ಮ್
I don't know, ನನಗೆ ಈ ಥರ ಇಷ್ಟ ನನಗೆ.
ಹ್ಮ್
ಸೊ ನನಗೆ more than on your body ಅಂದರೆ ನೀವು ಬಟ್ಟೆಗಿಂತ ನನಗೆ ಆಕ್ಸೆಸರೀಸ್ ತುಂಬ ಇಷ್ಟ.
So you love accessories collections ತುಂಬಾ ಇದೆಯಾ?
O yeah, ಸಿಕ್ಕಾಪಟ್ಟೆ ನನ್ನ ಸಿಕ್ಕಾಪಟ್ಟೆ ಇದೆ ನನ್ನ ಹತ್ರ.
ಹ್ಮ್
ತುಂಬ ಉಂಗುರಗಳಿದೆ, ಈ ಥರ ಮಣಿಗಳಿದೆ. ಆಮೇಲೆ ಈ ಮಣಿಗಳೇನು ಗೊತ್ತಾ, ಇದು ಸುಮ್ಮನೆ ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂತಲ್ಲ. ನೋಡಿ, ಇದು ಪೈರೈಟು, ಇನ್ನೊಂದು ಯಾವುದೋ ಲಾವಾ ಸ್ಟೋನು, ಇನ್ನೊಂದೇನೋ ಇನ್ನೊಂದು ಸ್ಟೋನು.
ಓಕೆ, ಅಂದ್ರೆ ಹೆಲ್ತ್ ಬೆನಿಫಿಟ್ಸ್ ಇದೆಯಾ?
ಹೌದು, ಹೆಲ್ತ್ ಬೆನಿಫಿಟ್ ಅಲ್ಲ ಇದೆಯಾ ಇಲ್ವಾ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್
ಏನಾದೆ, it's all about how you manifest. ಈಗ ಇದು ಹಾಕೊಳ್ಳೋದ್ರಿಂದ ನನಗೆ ಅದು ಆಗ್ತಾ ಇದೆ. ಈಗ ದುಡ್ಡು ಆಕರ್ಷಣೆ ಆಗುತ್ತೆ ಅಂತಿದೆ, ಹೆಲ್ತ್ ಆಕರ್ಷಣೆ ಆಗುತ್ತೆ ಅಂತಿದೆ.
ಹ್ಮ್
ಇದು ನೋಡಿ, ಇಲ್ಲೊಂದು ಕತ್ ಕಪ್ಪುದಿದೆಯಲ್ಲ, ಇದೆಲ್ಲ ನಿಮಗೆ ಹೌದೌದೌದು, ಈ ಕಪ್ಪುದೆಲ್ಲ ದೃಷ್ಟಿ ತಾಗಲ್ಲ ನಮಗೆ ಅಂತಿದೆ.
ಹ್ಮ್ ಇವೆಲ್ಲ ಇವು ಸಹಿತ ಇದೆ. ಹ್ಮ್ ಹ್ಮ್
ಸೊ ಹಳೆ ಕಾಲದಲ್ಲಿ ಇದನ್ನೇ ದೃಷ್ಟಿ ಬಟ್ಟು ಅಂತ ಹೇಳೋರು, ಇವಾಗ ಈ ಥರ ಬಂದಿದೆ. ಇದು ಹಾಕೊಳ್ಳೋದ್ರಿಂದ ನಮ್ಮ ಮನಸ್ಸಿಗೆ ಸ್ಟ್ರಾಂಗ್ ಆಗಿ ಅನಿಸ್ತಾ ಇರುತ್ತೆ, ಓ ನನ್ಗೆ ಪಾಸಿಟಿವಿಟಿ ಇದೆ, ನನ್ನ ಸುತ್ತ ಬರೀ ಸ್ಪ್ರೆಡ್ ಆಗ್ತಾ ಇರೋದೆಲ್ಲ ಪಾಸಿಟಿವಿಟಿ, ನನಗೇನು ನೆಗೆಟಿವ್ ಅಟ್ರಾಕ್ಟ್ ಆಗ್ತದೆ, ಇದು ನನ್ನ ಮನಸ್ಸಲ್ಲಿ ಇರುತ್ತೆ. ನೋಡಿ, ಇದ್ಯಾರೋ ಕರುಂಗುಲಿಗೆ ಮಾಲ ಅಂತ. ನನಗೆ ನೀವೇ ಮಣಿಗಳು ಹಾಕೊಳ್ಳೋದು ತುಂಬ ಇಷ್ಟ. ಯೂಶ್ವಲಿ ನಾನು ಕಮಲದ ಬೀಜ, ತುಳಸಿ ಬೀಜ ಇದೆಲ್ಲ ಹಾಕೋತೀನಿ.
ಹ್ಮ್
ಈಗ ಯಾರೋ ಕರಿಂಗುಲಿ ಮಾಲ ಅಂತಂದ್ರು, ನಂಗೆ ಇದು ತೊಗೊಂಬಿಟ್ಟಿದ್ದೆ ಫಸ್ಟೇ, ಅದಾದ್ಮೇಲೆ ಗೊತ್ತಾಯ್ತು ಇದು ಕರಿಂಗುಲಿ ಮಾಲ ಅಂತ, ಇದೇನೋ ಒಳ್ಳೇದು ಅಂತಾರೆ. So I would love to accessorise. ನಂಗೆ ವಾಲೆಗಳು ತುಂಬ ಹಾಕ್ತೀನಿ, ಸಿಕ್ಕಾಪಟ್ಟೆ ಇದೆ.
ಶಾಪಿಂಗ್ ಮಾಡೋ ಕ್ರೇಜ್ ತುಂಬಾ ಇದೆ ಅನ್ಸುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಶಾಪಿಂಗ್ ಮಾಡಿದ್ರೆ ಎಲ್ಲಿ ಮಾಡ್ತೀರಾ?
ಒಂದು ಕಡೆ ಅಂತಲ್ಲ, ಇಷ್ಟ ಬಂದಿದ್ದ ಕಡೆ.
ಹ್ಮ್ ಬ್ರ್ಯಾಂಡ್ ಫ್ರೀಕರಾ?
Not at all.
ಹ್ಮ್
ನನಗೆ ಬ್ರ್ಯಾಂಡು ನಾನು ಫ್ರೀಕ್ ಅಲ್ವೇ ಅಲ್ಲ.
ಓಕೆ.
ನಾನು ರೋಡ್ ಸೈಡ್ ಸಿಕ್ಕರು ತೊಗೊತೀನಿ.
ಆನ್ಲೈನ್ ಇಷ್ಟಪಡ್ತೀರಾ, ಯಾವುದೇ ಜಂಜಾಟ ಇಲ್ದಲೆ ಶಾಪಿಂಗ್ ಮಾಡ್ಬೋದು ಅಂತ, ಆಫ್ಲೈನ್?
ಸಬ್ಜೆಕ್ಟಿವ್ ಅದು. ಅಗೇನ್ ಆನ್ಲೈನಲ್ಲಿ ಏನು ಟೆಸ್ಟ್ ಮಾಡೋಕ್ಕೆ ಅವಕಾಶ ಇರಲ್ಲ, ಮಾಡೋ ಅವಶ್ಯಕತೆ ಇರಲ್ಲ, ಅದನ್ನು ಮಾತ್ರ ಆನ್ಲೈನಲ್ಲಿ ಮಾಡ್ತೀನಿ.
ಹ್ಮ್
ಇನ್ನು ಮಿಕ್ಕಿದ್ದೆಲ್ಲ ನಾನು ಹಾಕ್ಕೊಂಡು ನೋಡಿ.
ಟ್ರಯಲ್ಲು.
ಏನು ಗೊತ್ತಾ, ಒಬ್ಬೊಬ್ಬರು ಒಂದೊಂದು ಸೈಜ್ ಇರುತ್ತೆ, ಒಂದೊಂದು ಬ್ರ್ಯಾಂಡಲ್ಲಿ ಒಂದೊಂದು ಸೈಜ್ ಇರುತ್ತೆ. ನೀವು ಫಾರ್ ಎಕ್ಸಾಂಪಲ್ ಕನ್ನಡಕ ಅಂತ ತೊಗೊಂಡ್ರು ಆನ್ಲೈನ್ ಕಮ್ಮಿಗೆ ಸಿಗ್ಬೋದು, ಬಟ್ ನಾವು ಹಾಕೊಂಡು ನೋಡಿದಾಗ ನಮ್ಮ ತಲೆಗೆ ನಮ್ಮ ಕಣ್ಣಿಗೆ ಏನು ಕರೆಕ್ಟಾಗಿ ಕಾಣುತ್ತದೆ. ಸೊ ನಾನು ಜಾಸ್ತಿ ಆಫ್ಲೈನೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ.
ನಿಮ್ಮ ವಾರ್ಡ್ರೋಬಲ್ಲಿ ಎಷ್ಟು ಕಲೆಕ್ಷನ್ಸ್ ಏನೇನಿದೆ? ಈಗ ಹೇಳಿದ್ರಿ ಜ್ಯುವೆಲರೀಸ್ ಇದೆ ಅಂತ, ಈಗ ಸನ್ ಶೇಡ್ಸು.
ಮೂರು ಮೂರು ರೂಮ್ ಇದೆ ನಂದು.
ಓಕೆ,
ಸೊ ನಂದು ಕೆಳಗಡೆ ಫುಲ್ಲು ಒಂದು ಇಡೀ ಹಾಲು ರೂಮ್ ಎರಡೂ ಸೇರಿ ಬರೀ ಶೂಸ್ ಇದೆ. ಒಂದು ಇನ್ನೂರು ಮುನ್ನೂರು ಪೇರ್ ಶೂಸ್ ಇದೆ.
two hundred to three ಹಂಡ್ರೆಡಾ?
ಅಲ್ಲ, ನನಗೆ ನಾನಿರೋ ಫೀಲ್ಡು ಹಂಗೆ ಇದೆ.
ಹಾಂ, ಓಕೆ.
Because every day ಏನೋ ಕಾಣಿಸ್ಕೋತಾ ಇರಬೇಕು, ಹೊಸ್ದಾಗಿ ಕಾಣಿಸ್ಕೋತಾ ಇರಬೇಕು.
ಹ್ಞೂ
ಸೊ ನನ್ನ ಹತ್ರ ಇನ್ನೊಂದು ಎಷ್ಟೊಂದು ನೂರು ನೂರೈವತ್ತು ವಾಚಸ್ ಇದೆ, ಒಂದು ಐನೂರು ಶೇಡ್ಸ್ ಇದೆ ಈ ಥರ.
ಹ್ಞೂ
ನಂಗೆ ಇದೊಂದು ತುಂಬ ಕ್ರೇಜ್. ನನಗೆ ನಿರಂಜನ್ ಅಂದರೆ ಏನು ಅಂದರೆ ಬ್ರ್ಯಾಂಡ್ ಅಂದರೆ ಕನ್ನಡಕಗಳೇ.
ನಿಮ್ದು ಯೂನಿಕ್ ಫ್ಯಾಷನ್, ಯಾವಾಗಲೂ ಸನ್ ಗ್ಲಾಸ್ ಯೂಸ್ ಮಾಡ್ತೀರಾ?
ಎಕ್ಸಾಕ್ಟ್ಲಿ.
ಹ್ಞೂ
ಸಣ್ಣ ಅಂದರೆ ಪ್ಲೈನು ಯೂಸ್ ಮಾಡ್ತೀನಿ ಇಲ್ಲ, ಬಟ್ ನಂಗೆ ಒಂದು ಗ್ಲಾಸ್ ಇರಬೇಕು.
ಹ್ಞೂ
ನಂಗೆ ಅದು ಅದು ಆಚೆ ಇಲ್ಲದೆ ನಾನು ಏನೋ ಒಂಥರ ಮೈಯಲ್ಲಿ ಚರ್ಮನೇ ಇಲ್ವೇನೋ ಆ ಥರ.
ಮತ್ತೆ ಇಯರ್, ಹಾಂ, ಇಯರಿಂಗ್ಸ್.
ಆ ಇಯರಿಂಗು ಸಿಕ್ಕಾಪಟ್ಟೆ ಇದೆ ನನ್ನ ಹತ್ರ.
ಹ್ಞೂ
ಸೊ ಯಾ, ಅದು ಬಿಟ್ಟರೆ ಇನ್ನೇನಿದೆ, ಈ ಮಣಿಗಳೊಂದಷ್ಟಿದೆ. ಕತ್ತಿಗೆ ಹಾಕೊಳ್ಳೋದಂತೂ ಒಂದು ಬೇಜಾನಿದೆ.
ನೀವೀಗ ವಿಂಟರ್ ಫ್ಯಾಷನಲ್ಲಿ ಅದೇ ಸ್ಟೋಲು ಈ ಇದೆಲ್ಲ.
ಇಲ್ಲ, ಇತ್ತೀಚೆಗೆ ಏನು ಮಾಡ್ತಾ ಇದ್ದೀನಿ ಅಂದರೆ ನಾನು I wear most of the things which are unisex.
ಹ್ಞೂ
ಈಗ ನೋಡಿ, ಈ ಪ್ಯಾಂಟು ಇದು ನಾನು ಹಾಕೋತೀನಿ, ನನ್ನ ಹೆಂಡ್ತಿನೂ ಹಾಕೋತಾಳೆ.
ಹ್ಞೂ ಹೌದು.
ಆಮೇಲೆ ನನ್ನ ಟೀ ಶರ್ಟ್ಸ್ ಎಲ್ಲ ಸ್ವಲ್ಪ ಲೂಸ್ ಆಗಿರುತ್ತೆ ಅವಳಿಗೆ ಅಂದ್ಬಿಟ್ಟು ಜಿಮ್ಗೆ ಅದಕ್ಕೆ ಇದಕ್ಕೆ ನನ್ನ ಟೀ ಶರ್ಟ್ಸ್ ಹಾಕೋತಾಳೆ.
ಓಕೆ ಓಕೆ, ಸಸ್ಟೈನಬಲ್ ಫ್ಯಾಷನ್.
ಆಮೇಲೆ ಇದು ಅವಳ್ದು ಆ್ಯಕ್ಚುಲಿ, ಅವಳದು ನಂದು ಅಂತಲ್ಲ, ನನಗೆ ಅವಳಿಗೆ ಇಬ್ರಿಗೂ ಸೇರಿ ತೊಗೊತೀವಿ ನಾವು. ಸೊ ಈ ಕ್ಯಾಪು ಅವಳು ಹಾಕೋತಾಳೆ, ನಾನು ಹಾಕೋತೀನಿ. ಕನ್ನಡಕ ನಾನು ಹಾಕೋತೀನಿ, ಅವಳು ಹಾಕೋತಾಳೆ. ಸೊ ಇವಾಗ ಏನಾಗಿದೆ ಅಂದರೆ ಸ್ವಲ್ಪ ಬಜೆಟ್ ಕಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ದಂಗಿಂದ ತೀರಾ ಚೂಡಿದಾರು ಸೀರೆ ಬಿಟ್ಟರೆ ಇನ್ನೆಲ್ಲ ನಾನು ಅವಳು ಎಲ್ಲ ಮಿಕ್ಸ್ ಮಾಡ್ತೀನಿ.
<laughs>
ನನ್ನ ಪ್ಯಾಂಟ್ ಅವಳು ಹಾಕೋತಾಳೆ, ಅವಳ ಪ್ಯಾಂಟ್ ನಾನು ಹಾಕೋತೀನಿ.
ಓಕೆ.
ಯಾಕಂದ್ರೆ ಇವಾಗ ಶಾಪಲ್ಲಿ ನಾವು ತಗೊಳ್ಳೋದು ಯೂನಿಸೆಕ್ಸ್ ಅಂತ ತೊಗೊಂಡ್ಬಿಡ್ತೀವಿ.
ಹ್ಮ್
ಸೊ ಹಾಗಾಗಿ ಅದ್ರಲ್ಲೇನು ಸಮಸ್ಯೆ ಇಲ್ಲ.
ಸೊ ಈಗ ನೀವು ಇಷ್ಟು ಸ್ಟೈಲಿಶ್ ಆಗಿ ಫ್ಯಾಷನಬಲ್ ಆಗಿದ್ದೀರಾ, ನಮ್ಮ ಹುಡುಗರಿಗೆ ಸೊ ಮೆನ್ಸ್ ಫ್ಯಾಷನ್ ಟಿಪ್ಸ್ ಏನ್ ಕೊಡ್ತೀರಾ?
ಅವ್ರಿಗೆ ಇಷ್ಟ ಬಂದಿದ್ದು ಏನು ಗೊತ್ತಾ, ನಾನು ಟಿಪ್ಸ್ ಕೊಡೋಕ್ಕಿಂತ ನಿಮಗೇನು ಅನ್ಸುತ್ತೆ, ಏನು ಚೆನ್ನಾಗಿದೆ ಅನ್ಸುತ್ತೆ ಅದೇ. ಬಟ್ ನನ್ನ ಕಡೆಯಿಂದ ಹೇಳಬೇಕು ಅಂತಂದರೆ ಯಾವುದೋ ಹೀರೋ ಮಾಡಿದ್ರು ಇನ್ನೊಬ್ರು ಯಾರೋ ಮಾಡಿದ್ರು ಅಂತ ಮಾಡೋಕ್ಕಿಂತ try to be a trend setter more than trend follower. ಒಂಥರ ನೀವು ಡಿಫ್ರೆಂಟಾಗಿ ಹಾಕ್ಕೊಳ್ಳಿ. ಜನ ನಾಲ್ಕು ಜನ ಬೈತಾರೆ, ಬಟ್ ಆ ಜನ ನಾಲ್ಕು ಜನ ಬೈಯೋರೇ ನಿಮ್ಮನ್ನು ವೈರಲ್ ಮಾಡ್ತಾರೆ. ಸೊ ನಿಮ್ಮನ್ನು ಯಾರು ಟ್ರೋಲ್ ಮಾಡ್ತಾ ಇರ್ತಾರೆ, ನಾಳೆ ದಿನ ಅವರೇ ನಿಮ್ಮನ್ನು ಇಂಟರ್ನೆಟಲ್ಲಿ ಸ್ಕ್ರೋಲ್ ಮಾಡಿ ನೋಡ್ತಾರೆ. ಸೊ ಆ ಥರ ಆಗಿ ಸೊ Be confident with whatever you are wearing and however you are wearing. Confident ಆಗಿದೆ ಅಷ್ಟೆ. And be always presentable.
so
ಏನೋ ಕಿಟ್ಕೆಡ್ದಾಗ ಹಾಕೊಳ್ಳೋಕ್ಕಿಂತ ಒಂದು ಸ್ವಲ್ಪ, because ನೀವು ಯಾವಾಗಲೂ ಅಷ್ಟೇ ಫಸ್ಟ್ ಮೀಟ್ ಅಂತ ಏನು ಹೇಳ್ತೀವಿ, ಫಸ್ಟ್ ಅಪ್ರೋಚ್ ಅಂತ ಏನು ಹೇಳ್ತೀವಿ, ಆಮೇಲೆ ಫಸ್ಟ್ ಟೈಮ್ ನಿಮ್ಮ ಒಪಿನಿಯನ್ ಕ್ರಿಯೇಟ್ ಮಾಡೋದೇನಾಗಿದೆ ಅದೆಲ್ಲ ನಿಮ್ಮ ಕಂಪ್ಲೀಟ್ ಔಟ್ಲುಕ್ಕಿಂದನೇ ಆಗಿರುತ್ತೆ. ಸೊ ನೀವು ಏನು ಹಾಕೋತೀರ ಅನ್ನೋದು ಮುಖ್ಯ ಅಲ್ಲ, ಅದನ್ನು ಎಷ್ಟು ನೀಟಾಗಿ ಎಷ್ಟು ಸ್ಟೈಲಿಶಾಗಿ ಹಾಕೊಂಡಿದ್ದೀರ ಅನ್ನೋದು ಮುಖ್ಯ ಅಷ್ಟೆ.
ಓಕೆ, ಇದೆಲ್ಲ ಫ್ಯಾಷನ್ ರಿಲೇಟೆಡ್ ಆಯಿತು. ಸೊ ನೀವು ಈಗ ಮೆನ್ಸ್ ಅಂದ ತಕ್ಷಣನೇ ಬ್ಯೂಟಿಯಿಂದ ದೂರ ಅಂತ ಓಡ್ತಾರೆ. ಸೊ ಅದಕ್ಕಾಗಿ ನೀವೇನಾದರೂ ಎಕ್ಸ್ಪೆರಿಮೆಂಟ್ ಮಾಡ್ತೀರಾ ಅಂತ?
ಹ್ಞೂ ಅಲ್ಲ, ಬ್ಯೂಟಿಯಿಂದ ದೂರ ಅಂದರೆ
Beauty in the sense beauty care ಏನಾದರೂ ಮಾಡ್ತೀರಾ?
ಅಯ್ಯೋ ನಾನು ಒಂದು ಕ್ರೀಮ್ ಹಚ್ಚಲ್ಲ, ಒಂದು ಬ್ಯೂಟಿ ಪ್ರಾಡಕ್ಟ್ ಯೂಸ್ ಮಾಡಲ್ಲ, ತೊಗೊಂಡು ಇಟ್ಟಿರ್ತೀನಿ ಅಷ್ಟೇ.
ಹ್ಮ್
ಏನೋ ಹಿಂಗೆ ಕೊಲಾಬ್ರೇಷನ್ಸ್ ಅದು ಇದು ಬಂದಾಗ ಇಲ್ಲ.
ಏನ್ ಮಾಡ್ತೀರಾ ಅದಕ್ಕೋಸ್ಕರ? ಸೊ ಗ್ಲೋಯಿಂಗ್ ಸ್ಕಿನ್,
ಅದಕ್ಕೆ ನನಗೇನು ಗೊತ್ತಾ, ನನಗೆ ಆಚೆ ಕಡೆ ಹಚ್ಕೊಳ್ಳೋದ್ರಲ್ಲಿ ನಂಬಿಕೆ ಇಲ್ಲ. Whatever it is, it has to no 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 happiness it's always there.
happiness. Hmm Hmm
Of course ಅದು ಒಂದಿದ್ದೇ ಇದೆ, ಖುಷಿ ಖುಷಿಯಾಗಿದ್ದರೆ. ಬಟ್ ಪ್ರಾಕ್ಟಿಕಲ್ ಆಗಿ ಮಾತಾಡಬೇಕು ಅಂದರೆ ಒಳಗಡೆ ದೇಹ ಶುದ್ಧಿ ಆಗಬೇಕು. ಸೊ ನಾನು ತುಂಬ ಡಿಟಾಕ್ಸ್ ಡ್ರಿಂಕ್ಗಳು ತೊಗೊತೀನಿ. ಬೆಳಗ್ಗೆ ಎದ್ದ ತಕ್ಷಣ ಆಮ್ಲ ಜ್ಯೂಸ್ ಆಗಿರ್ಬೋದು, ಬೀಟ್ರೂಟ್ ಜ್ಯೂಸ್ ಆಗಿರ್ಬೋದು. Every day I drink A B C juice, apple, beetroot, carrot.
hmm Okay, ಈಗ ನಾವು ಡಯಟ್ ಕೇಳಬೇಕು, ನಿಮ್ಮ ಡಯಟ್ ಮಂತ್ರ ಏನು ಅಂತ.
ಡಯಟ್ ಏನಂತ ಡಯಟ್ ಎಲ್ಲ ಮಾಡೋದು, ಯಾಕೆ ನಾನು ನೋಡಿದೆ ನಾನು ಡಯಟ್ ಮಾಡ್ತೀನಿ ಅಂತ ಯಾರಿಗೂ ಕಾಣೋದು ಇಲ್ಲ. But I eat most of the time I eat healthy food. And ನಾನು ಸಿಕ್ಕಿದಾಗೆಲ್ಲ ತಿನ್ನಕ್ಕೆ ಹೋಗಲ್ಲ. ಒಂದು ದಿನಕ್ಕೆ ಸಾಧ್ಯ ಆದಷ್ಟು ಎರಡೇ ಹೊತ್ತು ತಿಂತೀನಿ, ಮೋಸ್ಟ್ ಆಫ್ the time ಒಂದೇ ಹೊತ್ತು ತಿಂತೀನಿ. ಆ್ಯಂಡ್ ನಾನು ಸ್ವಲ್ಪ ಜಂಕ್ ಅವಾಯ್ಡ್ ಮಾಡ್ತೀನಿ, ಜಂಕ್ ತಿನ್ನಲ್ಲ. ಎರಡು ವಿಚಾರಕ್ಕೆ, ಒಂದು ದೇಹ, ಇನ್ನೊಂದು ನನಗೆ ದೇವ್ರು ಕೊಟ್ಟಿರೋ ಗಂಟ್ಲೆ ಆಸ್ತಿ.
ಹೌದು.
ಸೊ ಹಾಗಾಗಿ ನನಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಅಂತ ನನಗೆ ಕೆಲಸ ಇದೆ, ಜನ ಬೆಲೆ ಕೊಡ್ತಾರೆ. ಸೊ ನನ್ನ ಥ್ರೋಟ್ ಎಫೆಕ್ಟ್ ಆಗಬಾರ್ದು ಅಂತ ಎಷ್ಟೊಂದು ತಿನ್ನಕ್ಕೆ ಹೋಗಲ್ಲ ನಾನು.
ಓಕೆ, ನೀವು ಟ್ರಾವೆಲ್ ಫ್ರೀ, ತುಂಬ ಟ್ರಾವೆಲ್ ಮಾಡ್ತೀರಾ, ಬಹಳಷ್ಟು ಫೋಟೋಸ್ ನೋಡ್ತಾ ಇರ್ತೀವಿ, ವಿಡಿಯೋಸ್ ನೋಡ್ತಾ ಇರ್ತೀವಿ.
ಎಸ್, ಹೌದು.
ಟ್ರಾವೆಲ್ ಫ್ಯಾಷನ್ಗೆ, ಮೆನ್ಸ್ ಟ್ರಾವೆಲ್ ಫ್ಯಾಷನ್ಗೆ ಏನು?
ಟ್ರಾವೆಲ್ ಫ್ಯಾಷನ್ಗೆ ನಾನು ಹೇಳೋದೊಂದೇ, always carry as less as possible. And ಇನ್ನೊಂದು, ನೀವು ನನ್ನ ನಂದು ಟ್ರಾವೆಲ್ ಮಂತ್ರ ಒಂದೇ, I carry very less luggage but I come back with lot of luggage. ಯಾಕೆ ಅಂದರೆ ನಾನು ಎಲ್ಲಿ ಹೋಗಿರ್ತೀನಿ, ಫಾರ್ ಎಕ್ಸಾಂಪಲ್ ನೋಡಿ, ಮೊನ್ನೆ ಎಲ್ಲಿ ಹೋಗಿದ್ದೆ, ಹಂಪಿಗೆ ಹೋಗಿದ್ದೆ.
ಹೌದು
ಹಂಪಿನಲ್ಲಿ ಈ ಥರದ್ದು ಇನ್ನೊಂದಷ್ಟು ತೊಗೊಂಡಿದ್ದೀನಿ. ಸೊ ನಿಂಗೆ ಅಲ್ಲಿ ಬಿಟ್ಟು ಬೇರೆ ಕಡೆ ಸಿಗಲ್ಲ, ಅದು ಸಿಕ್ಕರೂ ಅಷ್ಟು ಚೆನ್ನಾಗಿರಲ್ಲ. ಸೊ ನಾವು ಹೋಗ್ತಾ ಬರೀ ಒಂದು ಮೂರು ನಾಲ್ಕು ಬಟ್ಟೆ ತೊಗೊಂಡೋಗಿರ್ತೀನಿ ಅಷ್ಟೇ. ಅಲ್ಲಿ ಹೋದಾಗ ಅಲ್ಲೇ ಒಂದಷ್ಟು ಶಾಪ್ ಮಾಡ್ತೀನಿ. ನನ್ನ ಫೋಟೋಸು ರೀಸೆಂಟಾಗಿ ಒಂದು ಸನ್ಸೆಟ್ ಪಾಯಿಂಟು, ಅಲ್ಲಿ ಬೆಟ್ಟದ ಮೇಲೆ ನಿಂತ್ಕೊಂಡು ಹಂಪಿಗಳ ಗುಡ್ಡ ಫುಲ್ಲು ಬೆಟ್ಟಗಳಿದೆ, ಅದ್ರ ಮಧ್ಯೆ ಅಲ್ಲಿ ಫುಲ್ ಇದೇ ಥರದೊಂದು ಕ್ಯಾಪು, ಇದೊಂಥರ ಒಂಥರ ಜುಬ್ಬದ ಥರ ನೋಡಿದ್ರಾ?
ಹೌದು, ತುಂಬಾ ಚೆನ್ನಾಗಿದೆ ಫೋಟೋ. ಹ್ಮ್ ಹೌದು.
ಓಕೆ, ಖಂಡಿತವಾಗ್ಲೂ you can share that.
Hmm
So ಆಯಾ ಜಾಗದಲ್ಲಿ ಹೇಗೆ ಹೇಗಿರ್ತೀವೋ ಅಲ್ಲಿ ಲೋಕಲಾಗಿ ಏನೇನು ಬಟ್ಟೆ ಹಾಕೋತಾರೋ ಅದೇ ಥರ ಹಾಕೊಳ್ಳೋಕೆ ಇಷ್ಟಪಡ್ತೀನಿ ನಾನು. ಇದನ್ನು ಫಾಲೋ ಮಾಡ್ತೀನಿ, ನೀವು ಅದನ್ನು ಮಾಡಿದ್ರೆ ಒಳ್ಳೇದು.
ಸೊ ನೀವು ಹೇಳೋ ಪ್ರಕಾರ ಟ್ರಾವೆಲ್ ಮಾಡ್ಬೇಕಾದ್ರೆ ಲಗೇಜ್ ಲೆಸ್ ಆಗಿರ್ಬೇಕು, ಬರ್ತಾ ಜಾಸ್ತಿ ಆದ್ರೂ ಪರವಾಗಿಲ್ಲ.
ಹೌದು, ಯಾಕೆಂದರೆ ನೀವು ಅಲ್ಲಿ ನೋಡಿ, ಇವಾಗ ನಿಮ್ಮ ಮನೇಲೂ ಲಗೇಜ್ ಇರುತ್ತೆ, ತಗೊಂಡು ಲಗೇಜ್ ಹೋಗಿ ಅಲ್ಲೂ ಶಾಪಿಂಗ್ ಮಾಡಿ ವೇಸ್ಟ್ ಅದು. ಆ್ಯಂಡ್ ನಿಮಗೆ ಅಲ್ಲಿ ಸಿಗೋದು ಇಲ್ಲೆಲ್ಲೂ ಸಿಗದೇ ಇರೋಂಥ ಕೆಲವೊಂದು ಎಷ್ಟಿರುತ್ತೆ. ಈಗ ನಾನು ಅಲ್ಲ, ನಾನು ಹೆಂಡ್ತಿಗೂ ಅದೇ ಹೇಳೋದು, Always you shop what you don't have. ಇರೋದನ್ನೇ ತಗೊಳಕ್ ಹೋಗ್ಬೇಡ, ಏನೋ ಯುನೀಕ್ ಆಗಿ ತಗೋ, ಡಿಫ್ರೆಂಟ್ ಆಗಿ ತಗೋ. ಯಾಕೆ ಗೊತ್ತಾ, ಅಬ್ಬಬ್ಬ ಅಂದ್ರೆ ಎಷ್ಟು ಸಲ ಹಾಕ್ತೀವಿ, ಒಂದು ನಾಲ್ಕೈದು ಸಲ ಹಾಕ್ತೀವಿ, ಒಬ್ಬೊಬ್ಬ ಅಂದ್ರೆ ಹತ್ತು ಸಲ ಹಾಕ್ತೀವಿ, ಇನ್ನು ಮಿಕ್ಕಿದೆಲ್ಲ ತೆಗೆದು ಬಿಸಾಕ್ತಾ ಇರ್ತೀವಿ.
ಹೌದು.
ಸೊ ಹಾಕೋದೇ ನಾಲ್ಕು ಸಲ ಅಂದಾಗ ತುಂಬ ಬ್ರ್ಯಾಂಡು ಕ್ವಾಲಿಟಿ ಮಣ್ಣು ಮಸಿ ತಲೆ ಕೆಡ್ಸ್ಕೊಬೇಡ. ಒಂದು ಐದು ದಿನ ಬಂತ, ಐದು ಸಲ ಬಂತ, ಚೆನ್ನಾಗಿ ಕಾಣ್ತಾ ಹಾಕೋ, ಬೇರೆಯವ್ರಿಗೆ ಕೊಡು ಅಷ್ಟೆ.
ಓಕೆ, ಸಸ್ಟೈನಬಲ್ ಫ್ಯಾಷನ್ನಲ್ಲಿ ನೀವು ಬಿಲೀವ್ ಮಾಡ್ತೀರಾ ಅಥವಾ ನೀವೇನ್ ಮಾಡ್ತೀರಾ?
ಎಕ್ಸಾಕ್ಟ್ಲಿ ಅಂದರೆ
ನಿಮ್ಮ ವಾರ್ಡ್ರೋಬ್ ಫುಲ್ ಆಗಿದೆ ಅಂತಿರ್ತೀರಾ, ಏನ್ ಮಾಡ್ತೀರಾ ಅದ್ರ ನಂತರ?
ಹ್ಞೂ
ಕ್ವಶನ್ rice ಆಗತ್ತೆ, ಬಹಳಷ್ಟು ಫ್ಯಾನ್ಸಿ ರೈಸ್ ಆಗತ್ತೆ.
ಇಲ್ಲ, ಅದರ ನಂತರ ನಾನು ಮೋಸ್ಟ್ ಆಫ್ the time ಇಲ್ಲ ಇಲ್ಲ
ಏನ್ ಮಾಡ್ಬೋದು ಅವ್ರು ಅಷ್ಟು ಡ್ರೆಸ್ ಹಾಕ್ತಾರೆ?
ಇಲ್ಲ ಇಲ್ಲ ಮೋಸ್ಟ್ ಆಫ್ the time ಅದನ್ನು ರೀಸೈಕಲ್ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಸಾಧ್ಯ ಆದರೆ ನಮ್ಮ ಮನೆ ಹತ್ರನೇ ಬರ್ತಾ ಇರ್ತಾರೆ, ಓಂ ಸಾಯಿರಾಮ್ ಅಂತ ಬರ್ತಾ ಇರ್ತಾರೆ ಯಾರೋ ಒಬ್ರು, ದಯವಿಟ್ಟು ನಿಮ್ಮ ಬಟ್ಟೆ ಎಲ್ಲ ಕೊಡಿ ಅಂತ ಬರ್ತಾ ಇರ್ತಾರೆ, ಅವ್ರಿಗೆ ಕೊಡ್ತೀನಿ.
ಹ್ಮ್
ಇಲ್ಲ ಅಂತಂದರೆ ನಾನೇ ಒಂದಷ್ಟು ಅನಾಥಾಶ್ರಮಗಳಿಗೆಲ್ಲ ಹೋಗ್ತಾ ಇರ್ತೀನಿ. ಈ ಕೆ ಎಷ್ಟೊಂದು ಜನ ಈ ಓಲ್ಡ್ ಏಜ್ ಹೋಮಲ್ಲಿ ತುಂಬ ರಿಕ್ವೈರ್ಮೆಂಟ್ ಇರುತ್ತೆ ಅವ್ರಿಗೆ, ಸೊ ಅವ್ರುಗಳಿಗೆಲ್ಲ ಹೋಗಿ ಕೊಡ್ತಾ ಇರ್ತೀನಿ. ಎಲ್ಲೂ ಇಲ್ಲ ಅಂದರೆ ನಾನೇ ಒಂದೊಂದ್ಸಲ ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಯಾರಿಗಾನ ಈ ಪೋಸ್ಟ್ ಹಾಕ್ತಾ ಇರ್ತೀನಿ, ಈ ಥರದ್ದೆಲ್ಲ ಕೊಡ್ತಾ ಇದ್ದೀನಿ, ಗಿವ್ ಅವೇ ಮಾಡ್ತಾ ಇದ್ದೀನಿ, ನಂದೇ ತೊಗೊಳಕ್ಕೆ ಇಷ್ಟ ಇದ್ದರೆ ತೊಗೊಳ್ಳಿ ಅಂತ. ಅದನ್ನ ಏನು ಗೊತ್ತಾ, ಏನೋ ಯಾರಿಗೋ ಒಬ್ರು ಕೊಟ್ಬಿಟ್ಟೆ ಅಂತ ನಾನೇನು ದೊಡ್ಡ ಸಾಹುಕಾರ ಅಂತಲ್ಲ, ಇಸ್ಕೊಂಬಿಟ್ಟಾರೆ ಅಂತ ಅವ್ರೇನು ನಿರ್ಗತಿಕರು ಅಂತಲ್ಲ, it's just mutual exchanging. ಈಗ ನನಗೂ ಅಷ್ಟೇ, ನನ್ನ ಫ್ರೆಂಡ್ಸ್ ಯಾರೋ ಹಾಕಿರೋ ಸಕ್ಕತ್ ಇಷ್ಟ ಆದರೆ ಕೊಡ್ರು ಅಂತ ಹಾಕೊಂಡು ಹೋಗ್ತಾ ಇರ್ತೀನಿ.
ಓಕೆ
ನನಗೇನು ಅವೆಲ್ಲ ಆ ಥರದ್ದು ಅನ್ಸಲ್ಲ. ಸೊ ನಂದು ಬಟ್ಟೆಗಳು ಇನ್ನೊಬ್ರು ಯಾರನ್ನ ಇಷ್ಟಪಟ್ಟಾಗ ಅವ್ರಿಗೂ ತೊಗೊಂಡು ಕೊಡ್ತಾ ಇದ್ದೀನಿ. ನನ್ನ ಡ್ರೈವರ್ ಅಂತೂ ಆಲ್ಮೋಸ್ಟ್ ನನ್ನ ಚೂರು ದಪ್ಪ ಸಣ್ಣ ಆದಾಗೆಲ್ಲ ಅವನ ಹತ್ರನೇ ಹೋಗ್ತಾ ಇರುತ್ತೆ ಬಟ್ಟೆಗಳು. ಸೊ ಅದು ರೀಸೈಕಲ್ ಆಗ್ತಾನೆ ಇರುತ್ತೆ ಅವಾಗವಾಗ.
ಓಕೆ ಹಾ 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 ಓಕೆ, ನಿಮ್ಮ ಫ್ಯಾಷನ್ ಸ್ಟೇಟ್ಮೆಂಟ್ಸು ಬಹಳಷ್ಟು ಮಾಹಿತಿ ಕೊಟ್ರಿ. Thank you Niranjan ಅವರೇ, thank you very much, thank you.
Most welcome, most welcome. Thank you, thank you.
ಇಂತಹ ಸಾಕಷ್ಟು ಫ್ಯಾಷನ್ ರಿಲೇಟೆಡ್ ಮಾಹಿತಿಗಾಗಿ, ಟಿಪ್ಸ್ಗಾಗಿ Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.